Hi friends, very good morning. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಸುಮಾರು ದಿನ ಆದಮೇಲೆ, ನಮ್ಮ ಸತ್ಯನಾರಾಯಣ ಸ್ವಾಮಿ ಪೂಜೆ ಆದಮೇಲೆ ನಾನು ವಾಕ್ಗೆ ಬಂದಿರಲಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ, ಚಳಿ ತುಂಬ ಇದ್ದಿದ್ದರಿಂದ. ಸೊ ಇವತ್ತು ನಾನು, ನನ್ನ ಮಗಳು, ನನ್ನ ಮಗ ಆಲ್ರೆಡಿ ಸೈಕಲಲ್ಲಿ ವಾಕ್ ಹೋದ. ಎದ್ದು 4:30ಗೆ ಆ್ಯಸ್ ಯೂಶ್ವಲ್ ಮನೆ ಕೆಲಸ ಎಲ್ಲ ಮುಗಿಸಿ ವಾಕ್ ಹೋಗ್ತಾಯಿದ್ದೀನಿ. ನನ್ನ ಮಗಳು ನನ್ನ ಮುಂದೆ ನಾನು ಹೇಗೆ ವ್ಲಾಗಲ್ಲಿ ಮಾತಾಡ್ತೀನೋ ಹಾಗೆ ಮಾತಾಡಿಕೊಂಡು ನನ್ನ ಜೊತೆ ಬರ್ತಾ ಇದ್ದಾಳೆ. ಅರೌಂಡ್ 5:30 ಆಗಿತ್ತು ನಾವು ವಾಕ್ ಹೋಗೋಷ್ಟರಲ್ಲಿ. ರೋಡ್ ಫುಲ್ಲು ಒಂದು ನೊಣನೂ ಇಲ್ಲ, ನಾನು ಮಾತ್ರ ಇದ್ದೀನಿ, ನಾನು ನನ್ನ ಮಗಳು ಮಾತ್ರ. ನಿಮಗೆ ತಮ್ ಲೈನ್ ನೋಡಿದರೆ ಗೊತ್ತಾಗಿರುತ್ತೆ ಇವತ್ತು ಯಾವುದ್ರ ಬಗ್ಗೆ ನಾನು ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಸಪೋರ್ಟ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರ ಮುಖಾಂತರ ನನಗೆ ಒಂದು ಖುಷಿ ಸಿಗುತ್ತೆ, ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡಲಿ ಏನು ಮಾಡಲಿ ಅಂತ ಒಂದು ಎನರ್ಜಿ ಸಿಗುತ್ತೆ. ಸೊ ವಾಕೆಲ್ಲ ಮುಗಿಸ್ಕೊಂಡು ಹಾಲು ತೊಗೊಂಡು ಮನೆಗೆ ಬಂದು ಹಾಲು ಕಾಯೋಕ್ಕಿಟ್ಟೆ. ಏನು ಬ್ರೇಕ್ಫಾಸ್ಟ್ ಮಾಡಲಿ ಅಂತ ಕನ್ಫ್ಯೂಸ್ ಸ್ಟಾರ್ಟ್ ಆಯಿತು. ಆಂಟಿ, ಅಜ್ಜಿ, ಅಮ್ಮ ಎಲ್ಲ ಇದ್ದಿದ್ದರಿಂದ ಅಳಸಂದೆ ಕಾಳನ್ನ ಹಿಂದಿನ ದಿನವೇ ನೆನೆಸಿದ್ದೆ. ಅಳಸಂದೆ ಕಾಳು ಉಸ್ಲಿ ಮಾಡೋಣ ಅಂತ ಅದನ್ನು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಬೇಯೋಕ್ಕಿಟ್ಟೆ. ಖಾರ ಪೊಂಗಲ್ ಮಾಡೋಣ ಅಂತ ಶುಂಠಿ ಎಲ್ಲ ತುರ್ಕೊಂಡೆ. ಖಾರ ಪೊಂಗಲ್ಗೆ ಅಳಸಂದೆ ಕಾಳು ಉಸ್ಲಿ ಮಾಡಿದ್ರೆ ಆಮೇಲಿಂದ ರಾಗಿ ದೋಸೆ ಅಥವಾ ಗೋಧಿ ದೋಸೆ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಫಸ್ಟಿಗೆ ಕುಕ್ಕರ್ನ ಕಾಯಕ್ಕಿಟ್ಕೊಂಡು ಎಣ್ಣೆ, ತುಪ್ಪ, ಹಸಿರುಮೆಣ್ಸಿಕಾಯಿ, ಮೆಣಸು, ಜೀರಿಗೆ, ಗೋಡಂಬಿ ಮತ್ತು ಹೆಸರುಬೇಳೆ ಎಲ್ಲನೂ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತುರಿದಿರೋಂಥ ಶುಂಠಿ ಹಾಕಿ, ಹೆಸರುಬೇಳೆ, ಸ್ವಲ್ಪ ಅರಿಶಿನ ಪುಡಿ ಎಲ್ಲನೂ ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಸುಮಾರು ಥರ ವೆರೈಟೀಸಲ್ಲಿ ಹೆಸರುಬೇಳೆ ಪೊಂಗಲ್ ಮಾಡ್ತೀನಿ, ಖಾರ ಪೊಂಗಲ್. ನನ್ನ ಹಳೇ ಯೂಟ್ಯೂಬ್ ವೀಡಿಯೋದಲ್ಲಿ ಎಲ್ಲ ಥರ ಅಡುಗೆನೂ ನಾನು ಅಪ್ಲೋಡ್ ಮಾಡಿದ್ದೀನಿ. ನನ್ನ ಕಾಲು ಎಳೆಯೋಕ್ಕೆ ಅಂತ ಕಾಯ್ಕೊಂಡಿರೋರು ಸ್ವಲ್ಪ ಜನ ಕಮೆಂಟ್ ಮಾಡ್ತೀರಾ, ಅಡುಗೆ ಮನೆ ಅಂತ ಹೆಸ್ರಿಟ್ಟಿದ್ಯಾ, ಒಂದು ದಿನಕ್ಕೂ ಒಂದು ಅಡುಗೆ ನೀನು ಹಾಕೇ ಇಲ್ಲ, ಬರೀ 4:30 ಎದ್ದೇಳ್ತೀನಿ, ಬಾಗಿಲು ಕಸ ಗುಡಿಸ್ತೀನಿ, ರಂಗೋಲಿ ಹಾಕ್ತೀನಿ, ಇದೇ ಹೇಳ್ತೀಯಾ ಅಂತ. ಸೊ ದಯವಿಟ್ಟು ನನ್ನ ಹಳೆ ವೀಡಿಯೋಗಳನ್ನ ನೋಡಿ ಆಮೇಲೆ ಬಂದು ಮಾತಾಡಿ. ಸುಮ್ಮನೆ ಮಾತಾಡಿದ್ರೆ ಅಂದರೆ ಯಾರೂ ಅನ್ಸ್ಕೊಳ್ಳೋಕ್ಕೆ ಫ್ರೀಯಾಗಿಲ್ಲ ಅಂತ ಹೇಳ್ತಾ, ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು, ನಾನು ಒಂದು ಲೋಟ ಮಾಡ್ತಾ ಇರೋದ್ರಿಂದ 8 ಲೋಟ ನೀರು ಸೇರಿಸ್ಕೊಂಡೆ. ಈ ಕಡೆ ಅಳಸಂದೆ ಕೂಡ ಬೆಂದಿತ್ತು, ಅದನ್ನು ಒಂದು ಪಾತ್ರೆಗೆ ಹಾಕಿ ಸೋರಿಸ್ಕೊಂಡೆ. ಈ ಕಡೆ ಗೋಧಿ ದೋಸೆ ಮಾಡೋಣ ಅಂತ ಗೋಧಿ ದೋಸೆನೂ ಕೂಡ ರೆಡಿ ಮಾಡಿದ್ದೀನಿ. ಎಲ್ಲನೂ ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೀನಿ. ಎಷ್ಟು ಅಡುಗೆ ಮಾಡ್ತಾಯಿದ್ದೀನಿ early morning, I think 7 o'clock time ಅನ್ಕೋತೀನಿ. ಮಕ್ಕಳು ಸ್ಕೂಲ್ ಇತ್ತು, ಸೊ ಆದ್ರೂ ಇಷ್ಟು ವೆರೈಟಿ ಅಡುಗೆ ಮಾಡ್ತೀನಿ. ಪ್ರತಿಯೊಂದು ತೋರಿಸ್ತೀನಿ, ವಿಡಿಯೋ ಕೊನೆ ತನಕ ನೋಡಿ. ಬಾಣಲಿ ಇಟ್ಕೊಂಡೆ, ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಹಾಕಿ, 2 ಈರುಳ್ಳಿನ ಚೆನ್ನಾಗಿ ನೈಸಾಗಿ ಚಾಪ್ ಮಾಡಿ ಹಾಕಿ, ನಾನೇನು ಬೇಯಿಸಿ ಇಟ್ಕೊಂಡಿರ್ತೀನಿ ಅಲಸಂದೆ ಕಾಳು, ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕಾಯಿ ತುರಿ ಹಾಕಿ, ಆಫ್ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡಿದ್ರೆ ಮುಗೀತು. ಇಷ್ಟೇ ಉಸ್ಲಿ. ಸುಮಾರು ಜನ ಕಮೆಂಟ್ ಮಾಡಿದ್ರಿ, ನೀವು ಯಾಕೆ ನಿಂಬೆ ರಸ ಎಲ್ಲದಕ್ಕೂ ಸೇರಿಸೋದು ಅಂತ. ನಿಂಬೆಹಣ್ಣು ಹಾಕಿದ್ರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಂಬೆಹಣ್ಣನ್ನ ಸೇರಿಸೋಂಥದ್ದು. ಅದು ಬಿಟ್ಟರೆ ಗ್ಯಾಸ್ಟ್ರಿಕ್ಕಿಗೂ ಕೂಡ ನಿಂಬೆಹಣ್ಣು ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿನಿತ್ಯ ನಿಂಬೆಹಣ್ಣಿಗಿಂತ ಹಿರಳಿಕಾಯಿನ ಆರೋಗ್ಯಕರವಾಗಿರುತ್ತೆ. ನನ್ನ ಹತ್ರ ಹಿರಳಿಕಾಯಿ ಇರಲಿಲ್ಲ, ಸಿಕ್ಕಿದ್ರೆ ನಾನು ಖಂಡಿತವಾಗ್ಲೂ ಹಿರಳಿಕಾಯಿನೂ ಯೂಸ್ ಮಾಡ್ತೀನಿ. ನಂಗೆ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ಲರೂ ತಿಂತೀವಿ. ಸೊ ಫೈನಲಿ ಈ ಸೈಡು ಅಲಸಂದೆ ಕಾಳು ಉಸ್ಲಿ ಕೂಡ ಫಟಫಟ ಅಂತ ವಿತಿನ್ 5-10 ಮಿನಿಟ್ಸಲ್ಲಿ ರೆಡಿ ಆಗೋಯ್ತು. ಕಾಳುಗಳು ದೇಹಕ್ಕೆ ತುಂಬ ಮುಖ್ಯ. ನಾವು ಪ್ರತಿದಿನ ತಿನ್ನೋ ಆಹಾರದಲ್ಲಿ ಕಾಳನ್ನ ಸೇರಿಸ್ಕೋಬೇಕು. ಅಷ್ಟರಲ್ಲಿ ನಮ್ಮ ಅಜ್ಜಿ ನಮ್ಮ ಅವ್ವ ಕೂಡ ಎದ್ದು ಬಂದರು, ಅವ್ರಿಗೂ ಕೂಡ ಕಾಫಿ ಕೊಟ್ಟೆ. ಸೊ ಈ ಕಡೆ ಖೀರ್ ಮಾಡೋಣ ಅಂತ ಖೀರು ಕೂಡ ಶಾವಿಗೆ ಖೀರು ಮಾಡ್ತಾಯಿದ್ದೀನಿ. ತುಪ್ಪದಲ್ಲಿ ಶಾವಿಗೆ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹುರ್ಕೊಂಡೆ, ಹಾಲು ಕಾಯಕ್ಕಿಟ್ಟೆ. ಇದು ಶೀತ ಟೈಮ್, ಸ್ವಲ್ಪ ಇನ್ನೂ ಪೊಂಗಲ್ಲು ಅದು ಇನ್ನೂ ಮಳ್ಳಿರಲಿಲ್ಲ. ಸೊ ಅದು ಮಳ್ಳೋಷ್ಟರಲ್ಲಿ ಸೈಡ್ ಸೈಡಲ್ಲಿ ಎಲ್ಲನೂ ಮಾಡ್ಕೋತಾ ಇದ್ದೀನಿ, ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕಿ ಹಾಲು ಕಾಯಿಸ್ಕೊತಾ ಇದ್ದೀನಿ. ಕೇಸರಿನೂ ಹಾಕ್ಬೋದು, ಅದ್ರ ಜೊತೆ ಹಾರ್ಲಿಕ್ಸ್ ಕೂಡ ಹಾಕಿದೆ. ಯಾಕಂದರೆ ನನ್ನ ತಂಗಿ ಮಗಳು ಎಲ್ಲರೂ ಇದ್ದಿದ್ದರಿಂದ, ನನ್ನ ಮಕ್ಕಳು ಇದ್ದಿದ್ದರಿಂದ ಹಾರ್ಲಿಕ್ಸ್ ಹಾಕಿದ್ರೆ ಓಕೆ, ತುಂಬ ಇಷ್ಟ ಆಗುತ್ತೆ. ಖೀರು ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇದು ಒಂದು ಟಿಪ್ ಅಂದ್ಕೊಳ್ಳಿ. ಸೊ ಈ ಕಡೆ ಪೊಂಗಲ್ದು ಕೂಡ ನೀರೆಲ್ಲ ಕುದೀತು. ಅದಕ್ಕೆ ಅಕ್ಕಿ ಸೇರಿಸಿ, ಉಪ್ಪು ಖಾರ ಸೇರಿಸಿ, ನಿಟ್ಟು ಕ್ಲೋಸ್ ಮಾಡಿ 2 ವಿಷಲ್ ತೆಗೆದ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ಈ ಕಡೆ ಹುರಿದಿಟ್ಕೊಂಡಿರೋಂಥ ಶಾವಿಗೆನೂ ಹಾಕಿ ಖೀರು ಕೂಡ ರೆಡಿ ಮಾಡಿದೆ. ಮಕ್ಕಳ ಬಾಕ್ಸ್ಗೆ ಅಂತ ಬ್ರೆಡ್ ಟೋಸ್ಟ್ ಬೇಕು ಅಂದ್ಲು ನನ್ನ ಮಗಳು. ಸೊ ಹೆಂಗೂ ನಾನು ರೊಟ್ಟಿ ಮಾಡೋಕ್ಕೆ ತವಾ ಕಾಯಿಸಲೇಬೇಕಿತ್ತು, ಹಾಗಾಗಿ ತವಾ ಕಾಯಕ್ಕಿಟ್ಟೆ. ಸೊ ಅದ್ರ ಜೊತೆ ಕಡಲೆಬೇಳೆ ಕೂಡ ನೆನೆ ಹಾಕಿದ್ದೀನಿ, ಬೆಳಗ್ಗೆನೇ ವಡೆ ಮಾಡೋಣ ಅಂತ ಹೇಳಿ. ಸೊ ವಡೆಗೆ ಜೊತೆಗೆ ಪಾಯಸ ಚೆನ್ನಾಗಿರುತ್ತೆ, ಬಟ್ ಮನೇಲಿ ವಡೆ ಪಾಯಸ ಮಾಡಬಾರ್ದು, ಹಾಗಾಗಿ ವಡೆ ಖೀರ್ ಮಾಡ್ತಾ ಇರೋದು ನಾನು. ಸೊ ಬ್ರೆಡ್ಡೆಲ್ಲ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ತುಪ್ಪ ಮತ್ತು ಸ್ವಲ್ಪ ಬೆಣ್ಣೆ ಕೂಡ ಆ್ಯಡ್ ಮಾಡ್ತೀನಿ. ಎರಡನ್ನೂ ಹಾಕಿ ಸ್ವಲ್ಪ ಸಾಲ್ಟ್ ಪೆಪ್ಪರ್ ಎರಡು ಹಾಕಿ ರೋಸ್ಟ್ ಮಾಡಿ ಬಾಕ್ಸ್ಗೆ ಹಾಕ್ತೆ. ಈ ಕಡೆ ಗೋಧಿ ದೋಸೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಪೊಂಗಲ್ ಮಾತ್ರ ತುಂಬ ಚೆನ್ನಾಗಿ ಈ ಕಡೆ ತೆಳುನೂ ಅಲ್ಲ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ರೆಡಿ ಆಯಿತು. ಜೊತೆಗೆ ಸೈಡಲ್ಲಿ ಡಬ್ಬಿ ಕೂಡ ಕಟ್ತಾ ಇದ್ದೀನಿ. 2 in 1 ಎಷ್ಟು ಕೆಲಸ ಮಾಡ್ತಾಯಿದ್ದೀನಿ. ಅರ್ಲಿ ಮಾರ್ನಿಂಗ್ ಎಷ್ಟು ವೆರೈಟಿ ಬಾಕ್ಸ್ ಕೂಡ ರೆಡಿ ಮಾಡಿದೆ. ಲಂಚ್ ಬ್ಯಾಗ್ ಈಚೆ ಕೂಡ ತೊಗೊಂಡೋಗಿಟ್ಟು ಶೂಸು ಸಾಕ್ಸು ಎಲ್ಲನೂ ಎತ್ತಿಟ್ಬಿಟ್ರೆ ನಮ್ಮ ಗೊಂಬೆ ಇನ್ನೂ ಮಲಗಿತ್ತು. ಅದು ನನ್ನ ತಂಗಿ ಕೋ ಸಿಸ್ಟರ್ ಪಾಪು. ಸೊ ಮಲ್ಕೊಂಡಿರಲಿ ಅಂತ ಹೇಳಿ ಲಂಚ್ ಬ್ಯಾಗ್ ಎಲ್ಲ ಇಟ್ಟು ಶೂಸು ಸಾಕ್ಸ್ ಎಲ್ಲರೂ ಎತ್ತಿಟ್ಟು, ಇಲ್ಲಾಂದರೆ ಸಿಕ್ಕಿಲ್ಲ ಅಂದರೆ ಕಚ್ಚಾಡ್ತಾರೆ ಇಬ್ಬರು. ಸೊ ಹಾಗಾಗಿ ಡೋರ್ನ ಮುಂದೆ ಮಾಡಿ ಬಂದು ಸೈಲೆಂಟಾಗಿ ನಾನು ಕೆಲಸ ಮಾಡ್ಕೋತಾ ಇದ್ದೀನಿ. ನಮ್ಮವ್ವ ನಮ್ಮ ಆಂಟಿ ಎಲ್ಲ ಎದ್ದರು, ನಾನೇನಾದರೂ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ. ಬಟ್ ಅವ್ರು ಎದ್ದೇಳೋಷ್ಟರಲ್ಲಿ ನಾನು ಎಲ್ಲ ಕೆಲಸ ಮುಗಿಸಿದ್ದೆ. ನನ್ನ ಮಗಳು ಕೂತ್ಕೊಂಡು ಬರೀತಿದ್ಲು, ನಮ್ಮ ಅಜ್ಜಿ ಅವಳಿಗೆ ಗೋಧಿ ದೋಸೆ ತಿನ್ನಿಸ್ತಾ ಇದ್ದಾರೆ.
ಸೊ ನಾನು ಅವಳಿಗೆ ಜುಟ್ಟು ಕೂಡ ಕಟ್ಟಿದೆ. ಗ್ಯಾಪಲ್ಲಿ ನಮ್ಮವ್ವ ಹೇಳ್ತಾ ಇತ್ತು, ಬ್ಯಾಗೆಲ್ಲ ನೀಟಾಗಿ ಜೋಡಿಸ್ಕೋ, ನಿಮ್ಮ ಮಮ್ಮಿ ಎಷ್ಟು ನೀಟಾಗಿ ಓದ್ತಿದ್ರು ಬರೀತಿದ್ರು ಅಕ್ಷರಗಳು, ನೀವು ಅವ್ರ ಥರನೇ ಬರಿಬೇಕು ಅಂತ. ಅವರೆಲ್ಲ ಸ್ಕೂಲಿಗೆ ಹೊರಟಾದ್ಮೇಲೆ ಅವ್ರಿಗೆ ತಿಂಡಿ ಎಲ್ಲ ತಿನ್ನಿಸಿ ಕೊಟ್ಟಾದ್ಮೇಲೆ ನಾವು ವಡೆ ಮಾಡ್ಕೋತಾ ಇದ್ದೀನಿ. ಮಸಾಲೆ ವಡೆ ಎಲ್ಲರೂ ಮಾಡ್ತೀರಾ, ಅದರಲ್ಲಿ ಏನು ಸ್ಪೆಷಲ್ ಏನಿಲ್ಲ. ನಾನು ಇದಕ್ಕೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲ ಹಾಕಿ ಮಾಡ್ತಾ ಇರೋಂಥದ್ದು. ತುಂಬ ಚೆನ್ನಾಗಿತ್ತು, ಉಪ್ಪು ಖಾರ ಎಲ್ಲ ಸಖತ್ತಾಗಿತ್ತು. ಯಾಕಪ್ಪ ಇಷ್ಟು ಅಡುಗೆ ಇಷ್ಟು ಬೆಳಗ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂದರೆ, ಅವ್ವ ಮತ್ತು ಆಂಟಿ ಬಂದು 4-5 ಡೇಸ್ ಆಗಿತ್ತು. ಊರಿಂದ ಕಾಲ್ ಬೇರೆ ಮಾಡ್ತಾಯಿದ್ರು, ನಾವು ಹೋಗಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಬೆಳಿಗ್ಗೆನೇ ವಡೆ, ಖೀರ್, ಪೊಂಗಲ್, ರೊಟ್ಟಿ, ಅಳಸಂದೆ ಕಾಳು ಹುಳಿ ಜೊತೆಗೆ ಚಟ್ನಿ ಎಲ್ಲನೂ ಪ್ರಿಪೇರ್ ಮಾಡಿದೆ. ಸೊ ವಡೆ ಮಾತ್ರ ಆಸಮಾಗಿ ಬರ್ತಾಯಿತ್ತು, ತುಂಬ ಚೆನ್ನಾಗಿ. ನನಗೆ ಪೇಪರಲ್ಲೆಲ್ಲ ತಟ್ಟಿ ತಟ್ಟಿ ಮಾಡೋಕ್ಕೆ ಇಷ್ಟ ಆಗಲ್ಲ, ನಾನು ಏನಿದ್ರು ನನ್ನ ಕೈಯಲ್ಲೇ ತಟ್ಟಿ ತಟ್ಟಿ ಮಾಡೋಂಥದ್ದು. ಅರೋಮಾ ಮಾತ್ರ ಪಕ್ಕದ ಮನೆ ತನಕ ಹೋಗ್ತಾಯಿತ್ತು. ಸೊ ನಮ್ಮ ಗೊಂಬೆಗೆ ತಿಂಡಿ ಹಾಕ್ಕೊಟ್ಟೆ.
ಕಾಳು ಸೈಡ್ಗೆ ಇಟ್ಕೊ, ಎಲ್ಲ ಕೀರೊಳಗಡೆ ಮಿಕ್ಸ್ ಐತೈತೆ ಕಾಳು.
ಅಷ್ಟರಲ್ಲಿ ನಮ್ಮವ್ವ, ನಮ್ಮ ತಾಯಿಯವರ ತಾಯಿ, ನಾವು ಅವ್ವ ಅಂತಲೇ ಕರೆಯೋದು, ಅವ್ರಿಗೂ ಕೂಡ ತಿಂಡಿ ಕೊಡ್ತಾಯಿದ್ದೆ. ಅವ್ರು ಇನ್ನೂ ಜುಟ್ಟು ಕಟ್ಕೋತಾ ಇದ್ರು. ಎಲ್ಲ ಸ್ನಾನ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದರು. ಸೊ ಸತೀಶ್ ಕೂಡ ಸ್ನಾನ ಮುಗಿಸಿ ಬಂದರು. ಅವ್ರಿಗೋಸ್ಕರ ಅವ್ರು ನನಗೆ ಬೆಳಗ್ಗೆ ಬೆಳಗ್ಗೆ ಖೀರ್ ಬೇಡ ಅಂತ ಹೇಳಿದ್ರು. ಸೊ ಗೋಧಿ ದೋಸೆ, ಉಸ್ಲಿ, ವಡೆ ಎಲ್ಲನೂ ಹಾಕಿ ಒಂದು ಬೌಲಲ್ಲಿ ಸಪ್ರೇಟಾಗಿ ಪೊಂಗಲ್ ಹಾಕಿ ಕೊಟ್ಟೆ. ಫಸ್ಟ್ ಅದನ್ನು ತಿನ್ನಲಿ ಅಂತ ಅಂದ್ಬಿಟ್ಟು. ಸೊ ನೆನ್ನೆದು ಸಾಗು ಇತ್ತು, ಅದನ್ನು ಕೂಡ ಬಿಸಿ ಮಾಡಿ ರೊಟ್ಟಿ ಜೊತೆ ಕೊಟ್ಟೆ. ತುಂಬ ಇಷ್ಟಪಟ್ಟು ತಿಂದರು. ಅದು ಅವರೆಕಾಳು ಸಾಗು ಮಾಡಿದಂಥದ್ದು, ಅಂದರೆ ಕೂಟ್ ಅಂತಲೂ ಕರಿತೀವಿ. ಸೊ ಹಾಗಾಗಿ ಇಷ್ಟೆಲ್ಲ ಕೆಲಸ ನಾನು ಒಬ್ಬಳೇ ಮಾಡೋದು. ನಾನು ಡೈಲಿ ಮಾಡ್ತೀನಿ, ಅದರಲ್ಲೇನು ಹೊಸತನ ಇಲ್ಲ. ಬಟ್ ನನಗೆ ನೆಂಟರ ಕೈಲೆಲ್ಲ ಮಾಡಿಸ್ಕೊಳ್ಳೋಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಯಾಕಂದರೆ ಅವ್ರು ಅಪರೂಪಕ್ಕೆ ಬಂದಿರ್ತಾರೆ, ನಾವು ಅವ್ರಿಗೆ ಕೆಲಸ ಹೇಳಿದ್ರೆ ಅವ್ರೇನು ಮಾಡಲ್ಲ ಅಂತಲ್ಲ, ಬಟ್ ನಂಗೆ ಮಾಡ್ಸೋಕ್ಕೆ ಇಷ್ಟ ಇಲ್ಲ. ಅವ್ವ ಕೂಡ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆದರು. ಅವ್ರಿಗೂ ಕೂಡ ಬ್ರೇಕ್ಫಾಸ್ಟ್ ಹಾಕಿ ಕೊಟ್ಟೆ. ಅವ್ವನ ಕೈ ತೊಳ್ಕೊಂಡು ತಿಂದ್ಬಿಡು ಮಗ ಅಂತ ಹೇಳಿದ್ರು. ಅಷ್ಟರಲ್ಲಿ ಸತೀಶ್ ಕೂಡ ಪೂಜೆ ಮುಗಿಸಿ ಬಂದರು. ಸೊ ಅವ್ರಿಗೂ ಕೂಡ ತಿಂಡಿ ಕೊಟ್ಟಿದ್ದೀನಿ. ಅವರು ಮತ್ತು ನನ್ನ ಗೊಂಬೆ, ನನ್ನ ತಂಗಿ ಪಾಪು ಇಬ್ಬರು ಕುತ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಈ ಕಡೆ ಅಮ್ಮಂಗೂ ಕೂಡ ಬೆಡ್ ಮೇಲೆ ತಿಂಡಿ ಕೊಟ್ಟಿದ್ದೀನಿ. ಅಮ್ಮ ಕೂಡ ತಿಂಡಿ ತಿಂತಾ ಇದ್ದಾರೆ. ಇಷ್ಟೆಲ್ಲ ಕೆಲಸ ಮಾಡ್ತೀಯಾ, ಫೋನ್ ಯಾಕೆ ಇಟ್ಕೊಂಡು ವೀಡಿಯೋ ಮಾಡ್ತೀಯಾ, ತಿನ್ನೋದೆಲ್ಲ ವೀಡಿಯೋ ಮಾಡಬೇಡ ಅಂತ ಅಮ್ಮ ಬೈತಾನೇ ಇದ್ದರು. ನಾನು ಆಯ್ತಮ್ಮ ಅಂತಂದೆ. ಸೊ ಆಂಟಿನೂ ಕೂಡ ಸ್ನಾನ ಮುಗಿಸಿ ತಲೆ ಬಾಚಿ ಬಂದರು. ಆಂಟಿಗೂ ಕೂಡ ತಿಂಡಿ ಕೊಟ್ಟೆ. ಅಮ್ಮ ನೋಡಿದ್ರೆ ಮತ್ತೆ ಬೈತಾರೆ ಅಂತ ಕದ್ದು ಮುಚ್ಚಿ ವೀಡಿಯೋ ಮಾಡ್ತಾಯಿದ್ದೆ. ಆಂಟಿ ತಿಂಡಿ ಎಲ್ಲ ಆದಮೇಲೆ ನಾನು ಮನೆ ಕೆಲಸ ಎಲ್ಲ ಪಾತ್ರೆ ತೊಳೆದು ಬಟ್ಟೆ ಒಗ್ದು ನೆಲ ಒರೆಸಿ ನಾನು ಫ್ರೆಶ್ ಅಪ್ ಆಗಿ ದೇವ್ರಿಗೆ ಧೂಪ ಹಾಕೋಣ ಅಂತ ಹೇಳಿ ದೇವ್ರ ಮನೆಗೆ ಬಂದು ಪೂಜೆ ಮಾಡ್ತಾಯಿದ್ದೀನಿ. ಎಷ್ಟೇ ಕೆಲಸ ಇರಲಿ, ಎಷ್ಟೇ ಬ್ಯುಸಿ ಇರಲಿ, ನನಗೆ ದೇವ್ರ ಪೂಜೆ ಮಾಡಿದ ತಕ್ಷಣ ನನ್ನ ಆಯಸ್ಸು, ನನ್ನ ಅಂದರೆ ಮೀನ್ಸ್ ಸಾರಿ, ಆಯಾಸ ಹೇಳೋಕ್ಕೆ ಆಯಾಸ ಹೇಳ್ಬಿಟ್ಟೆ. ಆಯಾಸ, ಸ್ಟ್ರೆಸ್ ಏನಿರುತ್ತೋ ಎಲ್ಲ ಮಂಗ ಮಾಯ ಆಗಿಬಿಡುತ್ತೆ. ಎಷ್ಟು ಜನಕ್ಕೆ ಈ ಥರ ಆಗುತ್ತೆ ನನಗೆ ಕಮೆಂಟಲ್ಲಿ ತಿಳಿಸಿ. ಇದು ಗುರುವಾರ ಆಗಿರೋದ್ರಿಂದ ರಾಯರಿಗೆ ನಾನು ಪೂಜೆ ಮಾಡಿ ನಾನು ಕೂಡ ಸ್ವಲ್ಪ ಹೊತ್ತು ಕೂತಿದ್ದು, ತಿಂಡಿ ತಿಂದು, ಅಮ್ಮ ಬೈತಾಯಿದ್ರು ಗ್ಯಾಸ್ಟ್ರಿಕ್ ಆಗದೆ ಇನ್ನೇನಾಗುತ್ತೆ, 11:30 ಆಯಿತು ಇನ್ನೂ ತಿಂಡಿ ತಿಂದಿಲ್ವಲ್ಲ, ತಿಂಡಿ ತಿನ್ನು ತಿಂಡಿ ತಿನ್ನು ಅಂತ ಹೇಳಿ. ಸೊ ವಿಡಿಯೋ ತುಂಬ ಡಿಲೇ ಆಗ್ತಾಯಿದೆ, ಅದು ನನಗೆ ಗೊತ್ತು. ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋತೀರಾ, ಅದು ನನಗೆ ಚೆನ್ನಾಗಿ ಗೊತ್ತು. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಮಕ್ಕಳಿಗೆ ಓದಿಸೋದು, ಬರ್ಸೋದು, ಮನೆ ಕೆಲಸ, ಅದ್ರ ನಡುವೆ ನನ್ನ ಗೋಡೌನ್ ಕೆಲಸ ಪ್ರತಿಯೊಂದು ಇದೆ. ಸೊ ಹಾಗಾಗಿ ಫ್ರೀ ಮಾಡಿಕೊಂಡು ನಾನು ವೀಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ. ನನ್ನ ಗೊಂಬೆ ಕೂತ್ಕೊಂಡು ಅಳ್ತಾ ಇದ್ದಾಳೆ, ನಾವು ಸಾಟರ್ಡೆ ಹೋಗೋಣ, ನನಗೆ ಸಾಟರ್ಡೆ ತನಕ ರಜಾ ಇದೆ, ಅಜ್ಜಿ ಕರ್ಕೊಂಡು ಹೋಗಬೇಡ ಅಜ್ಜಿ ಅಂತ. ಯಾಕಂದರೆ ಅವಳು ಚಾರುಗೆ ಹೇಳಿದ್ಲು ನಾವು ಸಾಟರ್ಡೆ ತನಕ ಇರ್ತೀವಿ ಅಂತ. ಅವ್ರ ಅಜ್ಜಿ ಸೀರೆ ಇಟ್ಕೊಂಡೆಲ್ಲ ಹತ್ಕೊಂಡು ಹೇಳ್ತಾ ಇದ್ದಾಳೆ, ಅಜ್ಜಿ ಹೋಗ್ಬಾರ್ದು ಇವಾಗಲೇ, ಸಾಟರ್ಡೆ ಹೋಗೋಣ ಅಂತ. ಆದರೂ ಅವ್ರ ಫೋನ್ ಬರ್ತಾಯಿತ್ತು ಅಂತ ಹೊರಟರು. ಅಷ್ಟರಲ್ಲಿ ನಾನು ಅಜ್ಜಿಗೆ ಆಂಟಿಗೆಲ್ಲ ಸೀರೆ ಎಲ್ಲ ತಂದಿದ್ದೆ ಅಲ್ವಾ, ಆ ಸೀರೆ ಎಲ್ಲ ಕೊಟ್ಟು ಕುಂಕುಮ ಕೊಡೋಣ ಅಂತ ಹೇಳಿ ಅವ್ವ ಅಜ್ಜಿ ಆಂಟಿ ನಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿರಲಿಲ್ಲ, ಹಾಗಾಗಿ ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದಿದ್ರಲ್ಲ, ಅವರಿಗೆ ಬಳೆ, ಅರಶಿನ, ಕುಂಕುಮ, ಹೂವು ಪ್ರತಿಯೊಂದು ಕೊಟ್ಟು ಅವ್ವನಿಗೆ, ಅವ್ವ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ನಾನು ನನ್ನ ಕೈಲಾದಷ್ಟು ಅವ್ವಂಗೆ ದುಡ್ಡು ಕೂಡ ಕೊಟ್ಟು ಅವ್ರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ಪಡ್ಕೋತಾ ಇದ್ದೀನಿ. ಯಾಕಂದರೆ ಅವರಷ್ಟೇ ನಮ್ಮ ಅಜ್ಜಿ ತಾತ ಅಷ್ಟೇ ಆರೋಗ್ಯ ಆಯಸ್ಸು ನಮಗೂ ಕೊಡಲಿ ದೇವರು, ಅಷ್ಟೇ ನಾ ಕೇಳ್ಕೊಳ್ಳೋದು, ಬೇರೇನೂ ಕೇಳ್ಕೊಳ್ಳಲ್ಲ. ಅವರು ದುಡ್ಡಿಲ್ಲ ಅಂತ ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಪ್ರೀತಿ ವಿಶ್ವಾಸ ನಾನು ಏನು ಮಾಡಬೇಕೋ ಅದನ್ನಷ್ಟು ಮಾಡೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವ್ರಿಗೆಲ್ಲ ಕೊಟ್ಟಾದಮೇಲೆ ಆಂಟಿ ಕೂಡ ಬಂದರು. ಆಂಟಿಗೂ ಕೂಡ ಸೀರೆ, ಅರ್ಶಿನ, ಕುಂಕುಮ ಎಲ್ಲ ಕೊಟ್ಟು, ಹೂವು ಎಲ್ಲ ಕೊಟ್ಟು ಮುತ್ತೈದೆಯಾಗಿರಬೇಕು ಅಂತ ಆಶೀರ್ವಾದ ಮಾಡಿ ಆಂಟಿ ಅಂತ ಹೇಳಿ ಆಂಟಿ ಹತ್ರನೂ ಕೂಡ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಇಬ್ಬರೂ ಕೂಡ ಮುದ್ದು ಮಾಡಿ ನನಗೆ ಪಪ್ಪಿ ಎಲ್ಲ ಕೊಟ್ಟು ಬಾಯ್ ಮಾಡಿದ್ರು. ತುಂಬ ಕಣ್ಣಲ್ಲಿ ನೀರು ಕೂಡ ಹಾಕಿದ್ರು. ನಮ್ಮ ಅಜ್ಜಿ ನೀನು ಮಾತ್ರ ಬರೋದಿಲ್ಲ, ನಮ್ಮನ್ನು ಮಾತ್ರ ಬಂದಾಗ ಈ ಥರ ಎಲ್ಲ ನೋಡ್ಕೋತೀಯ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ನನಗೆ ಮಕ್ಕಳು ಟೆನ್ಷನ್, ಸತೀಶ್ ಟೆನ್ಷನ್ ಇದ್ದೇ ಇರುತ್ತೆ. ನಮ್ಮ ಮನೇಲಿ ಎಲ್ಲ ಥರ ಬಿಟ್ಟು ಹೋಗೋಕ್ಕಾಗಲ್ಲ, ಯಾರಾದರೂ ಮನೆ ಹತ್ರ ಇರಲೇಬೇಕು, ಅದು ಎಲ್ರಿಗೂ ಗೊತ್ತಿರುತ್ತೆ. ಸೊ ವರ್ಕ್ ಪ್ರೆಷರ್ ಇರೋದ್ರಿಂದ ಹೋದರೆ ಹಾಫ್ ಆನ್ ಅವರ್ 1 ಅವರ್ ಇರೋದೇ ಹೆಚ್ಚು. ಫೈನಲಿ ಮನೇಲಿ ಏನೇನಿತ್ತು ತಿಂಡಿ, ಹಣ್ಣುಗಳು, ಪೂಜೆಗೆ ಮಾಡಿಸಿದಂಥ ತಿಂಡಿ ಎಲ್ಲನೂ ಕೊಟ್ಟು ಇಬ್ರಿಗೂ ಬಾಯ್ ಮಾಡಿ ಕಳಿಸ್ತಾ ಇದ್ದೀವಿ. ನಾನು ಬಂದವ್ರಿಗೆಲ್ಲ ಯಾವಾಗ್ಲೂ ನಮ್ಮ ಮನೇಲಿ ಏನಿರುತ್ತೆ ಅದನ್ನೆಲ್ಲ ಕೊಟ್ಟು ಕಳಿಸೋವಂಥ ಪದ್ಧತಿ. ಸೊ ಎಲ್ಲರೂ ಹೀಗೆ ಮಾಡ್ತೀರಾ?
ಹುಷಾರು, ಪಾಸ್ಬುಕ್ ಜೋಪಾನ ಈಚ್ ಮಡಿಕರಿ.
ಆಂಟಿ ಬಾಯ್ ಅವ್ವ. ಸೊ ಓಲೋ ಆಟೋ ಕೂಡ ಬುಕ್ ಮಾಡಿದ್ದೆ. ಸೊ ಆಟೋ ಕೂಡ ಬಂತು. ಬಸ್ ಸ್ಟ್ಯಾಂಡ್ಗೆ ಬಿಟ್ಕೊಡಿ ಅಂತ ಹೇಳಿ, ಅವರು ಮಂಡ್ಯಗೆ ಹೋಗಬೇಕು, ಅವರು ಕಿಲಾರ ಹೋಗಬೇಕು, ಹಾಗಾಗಿ ಅವರು ಹೊರಟರು. ಅವ್ರು ಹೋದ್ಮೇಲೆ ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು, ತುಂಬ ಬೇಜಾರಾಗ್ತಾಯಿತ್ತು. ಅಮ್ಮ ಟಿವಿ ನೋಡ್ತಾ ಕೂತಿದ್ರು, ಚಾರು ಕೂಡ ಅಮ್ಮನ ಜೊತೆ ಇದ್ಲು. ಹಾಗಾಗಿ ನಾನು ಸತೀಶ್ ಸ್ವಲ್ಪ ಸಿಟಿಗೆ ಹೋಗಬೇಕಾಗಿತ್ತು. ಯಾಕಂದರೆ ಸುಮಾರು ಜನ ಕೇಳ್ತಾಯಿದ್ರಿ, this is ನೀವು ದಿನಸಿ ಎಲ್ಲ ಹೇಗೆ ತೊಗೋತೀರಾ, ದಿನಸಿದು ಒಂದು ಶಾಪಿಂಗ್ ವಿಡಿಯೋ ಮಾಡಿ ಅಂತೆಲ್ಲ ನನಗೆ ಕಮೆಂಟ್ ಮಾಡ್ತಾಯಿದ್ರಿ. ಸೊ ನಾನು ದಿನಸಿ ಅಂತ ಏನೂ ತೊಗೊಳೋದಿಲ್ಲ ನಮ್ಮ ಮನೆಗೆ, ಯಾಕಂದರೆ ಮೂಟೆ ಮೂಟೆಗಟ್ಟಲೆ ನಮ್ಮ ಕೇಟ್ರಿಂಗಿಗೆ ತಂದುಬಿಡ್ತಾರೆ ಸತೀಶು. ಹಾಗಾಗಿ ನನಗೆ ಮನೆಗೆ ಏನೇನು ಬೇಕೋ ಎಷ್ಟು ಬೇಕೋ ಅಷ್ಟನ್ನೇ ನಾನು ಡಬ್ಬ ತಗೊಂಡೋಗಿ ನಮ್ಮ ಕೇಟ್ರಿಂಗ್ ಗೋಡೌನಲ್ಲಿ ನಾನು ಹಾಕೊಳ್ಳೋ ಅಂಥದ್ದು. ಎಲ್ಲ ಒಂದೊಂದು ಕೆಜಿ ಎರಡೆರಡು ಕೆಜಿ 15 ದಿನಕ್ಕಾಗೋಷ್ಟು ಫಿಲ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಹಾಗಾಗಿ ದಿನಸಿ ಎಲ್ಲ ತೊಗೊಬರ್ಬೇಕು ಅಂತ ಹೇಳಿ ಸಿಟಿಗೆ ಹೋಗ್ತಾಯಿದ್ರು ಸತೀಶ್. ಅಂದರೆ ನಾವು ದುಡ್ಡು ಕೊಟ್ಟು ಚೀಟಿ ಎಲ್ಲ ಬರೆದು ಕೊಟ್ಟರೆ ಅಂದರೆ ಅವರು ಅದನ್ನು ನಮ್ಮ ಮನೆ ಹತ್ರ ವೆಹಿಕಲ್, ಅವ್ರದ್ದೇ ವೆಹಿಕಲಲ್ಲಿ ತರಿಸ್ಕೊಡ್ತಾರೆ. ಅಷ್ಟು ಮೂಟೆಗಟ್ಟಲೆ ನಾವು ಕಾರ್ ತೊಗೊಂಡೋಗಿರಲಿಲ್ಲ, ಬೈಕಲ್ಲೇ ಹೋಗಿದ್ದಿದ್ದು. ನಾವು ತೊಗೊಳ್ಳೋದು ಇದು ಸಂತೆಪೇಟೆ ಅಂತ ಕರೀತಾರೆ. ಸಂತೆಪೇಟೆಯಲ್ಲಿ ಶಿವಣ್ಣ ಭಂಡಾರ್ ಅಂತ ಅಂಗಡಿ ಇದೆ. ಆ ಅಂಗಡಿಲೇ ನಾವು ಪರ್ಚೇಸ್ ಮಾಡೋದು. ಪ್ರತಿಯೊಂದು ಎಲ್ಲ ಕ್ಲೀನಿಂಗ್ ಐಟಮ್ಸ್ ಬರುತ್ತೆ, ಕಾಳು ಕಡ್ಡಿ ಪ್ರತಿಯೊಂದು ಕ್ಲೀನ್ ಆಗಿರುತ್ತೆ. ಹಬ್ಬ, ಸಂಕ್ರಾಂತಿ ಹಬ್ಬ ಕೂಡ ಎಲ್ಲ ಕಡೆ ಎಳ್ಳು ಕಡಲೆ ಬೀಜ ಎಲ್ಲ ರೆಡಿಯಾಗಿದೆ, ಎಲ್ಲ ಬರ್ತಾಯಿದೆ. ನಾನು ಟೇಸ್ಟ್ ಕೂಡ ಮಾಡಿದೆ. ಎಳ್ಳು ಬೆಲ್ಲ ತಿನ್ನೋದ್ರಲ್ಲಿರೋವಂಥ ಮಜಾ ಬೇರೆ ಯಾವುದ್ರಲ್ಲೂ ಇಲ್ಲ. ಅಕ್ಕ ತೊಗೊಂಡೊಟ್ಟೋಗಿ ಇವಾಗಲೇ ಹಾಕಿ ಕಳಿಸ್ಲಾ ಅಂತೆಲ್ಲ ರೇಗಿಸ್ತಿದ್ರು. ನಾನು ಇವಾಗಲೇ ಬೇಡ, ಆಮೇಲಿಂದ ಬರ್ತೀನಿ ಅಂತ ಹೇಳಿ ಅವರಿಗೆ ಲೀಸ್ಟೆಲ್ಲ ಕೊಟ್ಟು ನಾವು ಮತ್ತೆ ಮಕ್ಕಳಿಗೆ ಸ್ನ್ಯಾಕ್ಸ್ ಬೇಕಿತ್ತು. ಪ್ರತಿದಿನ ಮಮ್ಮಿ ಸ್ನ್ಯಾಕ್ಸ್, ಮಮ್ಮಿ ಸ್ನ್ಯಾಕ್ಸ್. ನಾವೆಂಥದೇ ಹೆಲ್ತಿ ಫುಡ್ ಹಾಕಿದ್ರೂ ಅವರು ಏನಾದರೂ ಬಾಯಿ ರುಚಿ ಕೇಳೇ ಕೇಳ್ತಾರೆ, ಅಥವಾ ಸ್ಕೂಲಿಂದ ಬಂದ ತಕ್ಷಣನಾದರೂ ಮನೇಲಿ ಹುಡುಕ್ತಾರೆ. ಹಾಗಾಗಿ ಇದು ನಮ್ಮ ಹೋಲ್ಸೇಲು ಬನ್ನು ಈ ಥರದ್ದೆಲ್ಲ ಇವರು ಹ್ಯಾಂಡ್ ಮೇಡ್, ಯಾವುದೇ ರೀತಿ ತಂದು ಇಟ್ಕೊಂಡು ಮಾರೋಂಥದ್ದಲ್ಲ, ಇವರೇ ಕಾರ್ಮಿಕರನ್ನ ಇಟ್ಕೊಂಡು ಮಾಡಿಸೋಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಕೂಡ ಸಿಗುತ್ತೆ. ಸೊ ಇದು ಸಂತೆಪೇಟೆ ರೋಡಲ್ಲೇ ಇದೆ. ಹೋಲ್ಸೇಲ್ ನಮ್ಗೆ ಎಷ್ಟು ಕೆಜಿ ಬೇಕೋ ಎಲ್ಲ ಸಿಗುತ್ತೆ. ಅವ್ರ ಹತ್ರನೇ ನಾವು ಯಾವಾಗಲೂ ತೊಗೊಳ್ಳೋವಂಥದ್ದು. ಸೊ ಅಲ್ಲಿ ಬಂದ್ವಿ, ಬನ್ಸ್ ಎಲ್ಲ ತುಂಬ ಫ್ರೆಶ್ ಇತ್ತು. ಸೊ ಹಾಗಾಗಿ ನಾನು ಬನ್ ತೊಗೊಂಡೆ 2 ಪ್ಯಾಕೆಟ್, ಏಕೆಂದರೆ ಡೈಲಿ ಮಕ್ಳಿಗೆ ಬೇಕಲ್ವ. ನನ್ನ ಚೈಲ್ಡ್ಹುಡ್ಡಲ್ಲಿ ನಾ ತಿಂತಾ ಇದ್ದಿದ್ದಂಥದ್ದು ಗುಲ್ಕನ್ ಆಗಿರ್ಬೋದು, ಅಥವಾ ಡ್ರೈ ಜಾಮೂನ್ ಆಗಿರ್ಬೋದು, ಅಥವಾ ಏನಂತ ಕರೀತಾರೆ ಕೊಬ್ಬರಿ ಮಿಠಾಯಿ, ಆಮೇಲೆ ಬೆಲ್ಲದ ಮಿಠಾಯಿ, ಆಮೇಲೆ ಇನ್ನೊಂದು ಹಾಲ್ಕೋವಾ, ಆಮೇಲೆ ಚಿಕ್ಕಿಗಳು, ಕಡಲೆ ಮಿಠಾಯಿ ಪ್ರತಿಯೊಂದು ಸಿಗುತ್ತೆ. ಏನು ಸಿಗಲ್ಲ ಅಂತಲ್ಲ, ಪ್ರತಿಯೊಂದು ಸಿಗುತ್ತೆ. ತುಂಬ ಫ್ರೆಶ್ ಆಗಿರುತ್ತೆ. ನನಗಂತೂ ಇದು ಹಾಲ್ಕೋವಾ ಫೇವ್ರೆಟ್. ಈಗಲೂ ಅಷ್ಟೇ, ನಾನು ಒಂದೊಂದು ಸಲಿಗೆ 5-6 ತಿಂದ್ಬಿಡ್ತೀನಿ, ಅಷ್ಟಿಷ್ಟ ಆಗುತ್ತೆ ನನಗೆ.
ಮತ್ತು ಚಕ್ಲಿ, ಪುಟ್ಟ ಪುಟ್ಟ ಚಕ್ಲಿ, ಈ ಥರದ್ದೆಲ್ಲ ತುಂಬ ಇತ್ತು ಇವ್ರ ಅಂಗಡೀಲಿ. ನಾನು ಮನೆಗೆ ಏನೇನು ಬೇಕು ಖಾರ ಬೂಂದಿ ಮತ್ತು ಚಿಕ್ಕಿಗಳು, ಕಡಲೆ ಮಿಠಾಯಿಗಳು ಒಂದೊಂದು ಬಾಕ್ಸು ಮತ್ತು ಹಾಲ್ಕೋವಾ, ಅದೆಲ್ಲ ಏನೇನು ಬೇಕೋ ನೋಡಿ ಮಾಡಿ, ಮಕ್ಳಿಗೆ ಯಾವ್ಯಾವ್ದು ಇಷ್ಟ ಆಗುತ್ತೆ ಅದು ನೋಡಿ ಮಾಡಿ. ಅವರು ಸ್ಯಾಂಪಲ್ ಕೂಡ ಕೊಡ್ತಾರೆ, ತಿಂದು ನೋಡಿ ಚೆನ್ನಾಗಿದ್ದರೆ ತೊಗೊಳ್ಳಿ ಅಂತ ಅಂದ್ಬಿಟ್ಟು. So humble person, down to earth, ಕಡಿಮೆ ರೇಟ್ಗೂ ಕೂಡ ಹಾಕ್ಕೊಡ್ತಾರೆ. ಯಾರಿಗೆಲ್ಲ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ದರೆ ಕೇಳಿ ನನಗೆ ಮೆಸೇಜಲ್ಲಿ, ನಾನು ನಿಮ್ಗೆ ಹಾಕ್ತೀನಿ. ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ನಿಮ್ಮ ಮನೆ ಅಡ್ರೆಸ್ ಕೊಟ್ಟರೆ ನಿಮ್ಮ ಮನೆಗೆ ಡೆಲಿವರಿ ಕೂಡ ಮಾಡ್ತಾರೆ. ಗಾಯ್ಸ್, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾನು ಇಷ್ಟಪಟ್ಟು ತೊಗೊಳ್ಳೋ ಅಂಥ ಅಂಗಡಿನ ನಿಮಗೆ ರೆಫರ್ ಮಾಡ್ತಾಯಿದ್ದೀನಿ. ಇಷ್ಟ ಇದ್ದರೆ ತೊಗೊಳ್ಳಿ ಅಷ್ಟೇ.
ಬೇಕಾ? ಬಿದ್ದೋಯ್ತಾ? ಸಕ್ಕತ್ತೈತೆ, ತಿನ್ ನೋಡ್ರಿ. ಚೈಲ್ಡ್ಹುಡ್ ಮೆಮೊರೀಸ್ ಇವೆಲ್ಲ. ಹಳೆ ಕಾಲದ ತಿಂಡಿಗಳು, ಬೋಟಿ ಬೋಟಿ ಬೋಟಿ, ಬನ್ಸು, ರಸ್ಕು,
ಹೋಲ್ಸೇಲ್ ಬೋಟಿ ಬೇಕಾರಿ. ಅದೆಲ್ಲ ತೊಗೊಂಡಾದ್ಮೇಲೆ ಸ್ವಲ್ಪ ಚಾಟ್ಸ್ ಏನಾದರೂ ತಿನ್ಕೊಂಡು ಹೋಗೋಣ, ಯಾಕಂದರೆ ಅಮ್ಮ ಮತ್ತು ಚಾರು ಇಬ್ಬರು ಮನೇಲಿದ್ದರು. ಚಾರು ಅವ್ರ ಅಪ್ಪನಿಗೆ ಏನೇನೋ ಬೇಕು ಅಂತೆಲ್ಲ ಹೇಳಿದ್ಲು. ಹಾಗಾಗಿ ನಾನು ಸ್ವಲ್ಪ ದಹಿ ಪುರಿ ತೊಗೊಳ್ಳೋಣ ಅಂತ, ತುಂಬ ಕ್ರೇವಿಂಗ್ ಆಗ್ತಾಯಿತ್ತು ದಹಿ ಪುರಿ ತಿನ್ನಬೇಕು ಅಂತ. ಆಮೇಲೆ ನೂಡಲ್ಸ್ ಈ ಥರದ್ದೆಲ್ಲ ತೊಗೊಂಡು, ಸೊ ಅಮ್ಮ ಮೆತ್ತ ಮೆತ್ತಗಿರೋದು ತಿನ್ನೋಕ್ಕೆ ಇಷ್ಟಪಡ್ತಾರೆ, ಅವ್ರಿಗೆ ಹಲ್ಲು ಆಲ್ರೆಡಿ ಹುಳ್ಕಲ್ಲಾಗಿದೆ. ಹಾಗಾಗಿ ಒಂದು ಮಸಾಲೆ ಪುರಿ ಎಲ್ಲ ಪಾರ್ಸಲ್ ಮಾಡಿಸ್ಕೊಂಡು, ನೂಡಲ್ಸ್ ಮತ್ತು ಗೋಬಿ ಎಲ್ಲ ಜಾಸ್ತಿ ನನ್ನ ಮಕ್ಳಿಗೆ ಕೊಡೋದೇ ಇಲ್ಲ. ಹಾಗಾಗಿ ನೂಡಲ್ಸು ಮತ್ತು ಹಾಫ್ ಗೋಬಿ ಅಷ್ಟೇ ನನ್ನ ಮಗನಿಗೋಸ್ಕರ ತೊಗೊಂಡಿದ್ದು. ನಾನು ಒಂದೇ ಪ್ಲೇಟ್ ದಹಿಪುರಿ ತೊಗೊಂಡೆ ಅಷ್ಟೇ. ಸೊ ಅದರಲ್ಲೇ ನಾನು ಸತೀಶ್ ಇಬ್ಬರು ಶೇರ್ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು ದಹಿಪುರಿ. ಸ್ವೀಟೆಲ್ಲ ಕಡಿಮೆ ಹಾಕಿಸ್ಕೊಂಡು ಒಂದು ದಹಿಪುರಿನ ಇಬ್ಬರು ಶೇರ್ ಮಾಡಿಕೊಂಡು ತಿಂದ್ಕೊಂಡು ಆನ್ the way ಹೋಗೋವಾಗ ನಾನು ಕೃಷ್ಣ ಜ್ಯುವೆಲರ್ಸ್ ಕೂಡ ಬಂದೆ. ಸೊ ಇವತ್ತು ಅವ್ರ ಮಿಸಸ್ ಕೂತಿದ್ದಾರೆ, ರೇಗಿಸ್ತಾ ಇದ್ದೆ, ಏನು ಲಕ್ಷ್ಮಿ ಇರೋ ಜಾಗಕ್ಕೆ ಲಕ್ಷ್ಮಿ ಬಂದು ಕೂತ್ಕೊಂಡ್ಬಿಟ್ಟಿದ್ದೀರಾ ಅಂತ. ನಾನು ಹೋಗಿದ ತಕ್ಷಣ ಅವ್ರು ಹೇಳಿದ್ರು, ಮೇಡಮ್ ನೋಸ್ ಪಿನ್ಸ್ ಎಲ್ಲ ಹೊಸಾದು ಹೊಸಾದು ಬಂದಿದೆ, ದಯವಿಟ್ಟು ಒಂದ್ಸಲಿ ಚೆಕ್ ಮಾಡಿ ಅಂತ ಹೇಳಿ. ತುಂಬ ಚೆನ್ನಾಗಿರೋಂಥದ್ದು ಬಂದಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ನೀವು ಯಾರಿಗೇನಾದರೂ ತೊಗೋಬೇಕು ಅಂತ ಶ್ರೀ ಕೃಷ್ಣ ಜ್ಯುವೆಲರ್ಸ್ GK ಲೇಔಟ್ಗೆ ಒಂದ್ಸಲಿ ವಿಸಿಟ್ ಮಾಡಿ. ನಾ ಪದೇ ಪದೇ ಹೇಳ್ತಾ ಇರ್ತೀನಿ, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಯಪ್ಪ ತುಂಬ ಒಳ್ಳೆಯವರು, ಪಾರ್ಟಿ ತುಂಬ ಡೌನ್ ಟು ಹರ್ತ್, ತುಂಬ ಕಡಿಮೆಗೂ ಕೂಡ ಹಾಕಿ ಕೊಡ್ತಾರೆ. ನಿಮಗೆ ಅವ್ರ ಹತ್ರ ಚಿನ್ನ ತೊಗೊಂಡ್ರೆ ಚಿನ್ನ ಒದಗುತ್ತೆ, ಅದಕ್ಕೆ 102% ನಾನು ಗ್ಯಾರಂಟಿ. ನಾನು ಅವ್ರ ಹತ್ರ ಚಿನ್ನ ತೊಗೊಂಡ್ಮೇಲೆ ನಂಗೆ ತುಂಬ ಚಿನ್ನ ಒದಗಿದೆ. ಸೊ ಅಮ್ಮಂದು ಹಳೆ ಕಾಲುಂಗುರ ತುಂಬ ಹಾಳಾಗಿತ್ತು, ಹಾಸ್ಪಿಟ್ಲಲ್ಲೆಲ್ಲ ಬಿಚ್ಚಿ ತೆಗೆದು. ಸೊ ಹಾಗಾಗಿ ಅಮ್ಮನಿಗೆ ಒಂದು ಹೊಸ ಕಾಲುಂಗುರ ಕೊಡ್ಸೋಣ ಅಂತ ಬಂದಿದ್ದೀನಿ. ಅವರು ತುಂಬ ದೊಡ್ಡದು ಈ ಥರದ್ದೆಲ್ಲ ಫ್ಯಾನ್ಸಿ ಹಾಕೋದೇ ಇಲ್ಲ, ಅಮ್ಮ ಅಂತಲ್ಲ, ಹಳೆ ಕಾಲದವರೆಲ್ಲ ಹಾಗೇನೆ. ಹಾಗಾಗಿ ಅದೇ ಸೈಜದು ಸ್ವಲ್ಪ ಚಿಕ್ಕದು ಕೊಡಿ ಅಂತ ಹೇಳಿ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ನೋಡಿ ಮಾಡಿ ಅವ್ರಿಗೆ ಯಾವ್ದು ಸೂಟ್ ಆಗುತ್ತೆ ಅಂತ ಎಲ್ಲ ಚೆಕ್ ಮಾಡಿ ತೊಗೋತಾ ಇದ್ದೀನಿ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಮೇಡಮ್ ಹೊಸ ಹೊಸ ಲಾಂಗ್ ಚೈನ್ಸ್ ಬಂದಿದೆ, ನೆಕ್ಲೆಸಸ್ ಬಂದಿದೆ, ನೋಡಿ ನೀವು ಅಂತ ಅಂದ್ಬಿಟ್ಟು. ಅದಕ್ಕೆ ನಾನಂದೆ ನೆಕ್ಸ್ಟ್ ಟೈಮ್ ಬರ್ತೀನಿ ಖಂಡಿತವಾಗ್ಲೂ, ಈಗ ಕಾಲುಂಗುರ ಒಂದೇ ಸಾಕು ಕೊಡಿ ಅಂತ ಹೇಳಿ ಕಾಲುಂಗುರ ತೊಗೊಂಡೆ. ಹೇಗಿದೆ ಕಾಲುಂಗುರ, ಇಷ್ಟ ಆಯಿತಾ? ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ನಾನು ನಮ್ಮಮ್ಮಂಗೆ ಕೊಡಿಸ್ತಾ ಇರೋಂಥದ್ದು, ಮನೆಗೆ ಬಂದು ಅಮ್ಮನಿಗೆ ಹಾಕಮ್ಮ ಅಂತ ಕೊಟ್ಟೆ. ಅವರಿಲ್ಲ ಟೈಟು ನುಗ್ತಾ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನಂದೆ ಸ್ವಲ್ಪ ಸೋಪು ಮತ್ತು ನೀರು ಹಾಕಿ ಹಾಕಮ್ಮ, ಒಳಗಡೆ ಹೋಗುತ್ತೆ, ಆಮೇಲೆ ಲೂಸ್ ಆಗುತ್ತೆ, ಲೂಸ್ ಆದರೆ ಅವರು ವಾಪಸ್ ತೊಗೊಳಲ್ಲ ಅಂತೆಲ್ಲ ಹೇಳಿ ಅಮ್ಮನಿಗೆ ಕಾಲಿಗೆ ವೇರ್ ಮಾಡಿದೆ. ಸದ್ಯ ಅಮ್ಮನ ಕಾಲಿಗೆ ಅದು ನುಗ್ತು. ಸೊ ನೈಟ್ ಊಟಕ್ಕೆ ಲೈಟಾಗಿ ಅವರೆಕಾಳು ಎಲ್ಲನೂ ಬಿಡಿಸಿಟ್ಕೊಂಡು ಅವರೆಕಾಳು ಮತ್ತು ಕೋಸು ಬೇಳೆ ಎಲ್ಲ ಹಾಕಿ ಉಪ್ಸಾರು ಮಾಡೋಣ ಅಂತ. ಉಪ್ಸಾರು ತಿಂದು ಸುಮಾರು ದಿನ ಆಗಿತ್ತು. ಖಾರ ಸಾರು ಮಸಾಲೆ ಎಲ್ಲ ತಿಂದು ತಿಂದು ನಿಜಕ್ಕೂ ಬಾಯೆಲ್ಲ ಕೆಟ್ಟೋಗಿತ್ತು. ಅಮ್ಮ ಕೂಡ ಅಷ್ಟೇ ಇಷ್ಟಪಟ್ಟರು ತುಂಬ, ಉಪ್ಸಾರು ಮಾಡು, ಉಪ್ಸಾರು ಖಾರ ಮಾಡಿ, ಕೋಸಿದೆಯಲ್ಲ ಕಟ್ ಮಾಡಿ ಹಾಕಿ ಪಲ್ಯ ಮಾಡು, ಅವರೆಕಾಳೆಲ್ಲ ಬೇಯಿಸ್ಕೊಂಡು ಅದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಬಸ್ಸಾರು ಕೂಡ ಕಾಂಬಿನೇಷನ್. ಬಟ್ ನಾನು ಇವತ್ತು ಉಪ್ಸಾರೇ ಮಾಡಬೇಕು ಅಂತ ಹೇಳಿ ಅವರೆಕಾಳು ಬೇಳೆ ಎಲ್ಲ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ ಅಂತ ಕುಕ್ಕರ್ ಇಟ್ಟೆ. ಜೊತೆಗೆ ಒಣಮೆಣ್ಸಿನ್ಕಾಯಿ ಎಲ್ಲ ಹುರ್ಕೋತಾ ಇದ್ದೀನಿ ಖಾರ ಮಾಡಲಿಕ್ಕೆ. ಸೊ ನಾನು ಡೀಟೇಲಾಗಿ ನನ್ನ ಹಳೆಯ ವೀಡಿಯೋದಲ್ಲಿ ಪ್ರತಿಯೊಂದು ಅಡುಗೆ ವೀಡಿಯೋನೂ ಹಾಕಿದ್ದೀನಿ, ಚೆಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಚೆಕ್ ಮಾಡಿ. ಸೊ ಸುಮ್ಮನೆ ಬಾಯಿಗೆ ಬಂದಾಗೆ ಅಡುಗೆ ವೀಡಿಯೋ ಹಾಕಲ್ಲ, ಅದು ಮಾಡ್ತೀಯಾ ಇದು ಮಾಡ್ತೀಯಾ ಕುಣಿತೀಯಾ ನುಲಿತೀಯಾ ಇದೆಲ್ಲ ಮಾತು ಬೇಡ. ಸೊ ಅಷ್ಟೇ ನಾನು ಕೇಳ್ಕೊಳ್ಳೋದು, ಬೇರೆ ಏನಿಲ್ಲ. ಒಣಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡ್ಮೇಲೆ ಸ್ವಲ್ಪ ನಾನು ಕಾಯಿ ಹಾಕ್ತೀನಿ, ತೆಂಗಿನಕಾಯಿ ಖಾರಕ್ಕೆ ತುಂಬ ಚೆನ್ನಾಗಿರುತ್ತೆ. ಕರಿಬೇವು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಮೆಣಸು ಮತ್ತು ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ನಾವೇನು ರೋಸ್ಟ್ ಮಾಡಿ ಇಟ್ಕೊಂಡಿದ್ವಿ ಒಣಮೆಣ್ಸಿನ್ಕಾಯಿ ತಣ್ಣಗಾದ್ಮೇಲೆ ಹಾಕಿ ಖಾರ ರುಬ್ಕೊಂಡ್ರೆ ಮುಗೀತು. ಈ ಕಡೆ ಅವರೆಕಾಳು ಕೂಡ ಬೆಂದಿತ್ತು, ಟೊಮೆಟೊ ಕೂಡ ಬೇಯಿಸಿ ಖಾರ ನೀರು ಉಯ್ದೆ, ಬೆಂದಿರೋ ಟೊಮೆಟೊ ಎತ್ಕೊಂಡು ಜೊತೆಗೆ ಕೋಸನ್ನ ಆ್ಯಡ್ ಮಾಡಿದೆ. ಕೋಸು ವಿತಿನ್ 5 ಮಿನಿಟ್ಸಲ್ಲಿ ಬೆಂದೋಗುತ್ತೆ. ಉಪ್ಸಾರು ಮಾತ್ರ ಆಸಮ್ ಆಗಿತ್ತು, ಬೇಳೆ ಮತ್ತು ಕೋಸಿನ ಉಪ್ಸಾರು. ಒಂದು 5 ನಿಮಿಷ ಮುಚ್ಚಿಟ್ಟೆ. ಸೊ ಅಷ್ಟರಲ್ಲಿ ಎಲ್ಲನೂ ಬೇಯಿಸಿ ಸುರ್ಕೊಂಡಾದ್ಮೇಲೆ ಪಲ್ಯ ಮಾಡೋಣ ಒಗ್ಗರಣೆ ಅಂತ ಹೇಳಿ ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಚೂರು ಜೀರಿಗೆ. ಯಾಕಂದರೆ ನಾವು ಏನೇ ಹೆವಿ ಫುಡ್ ತಿಂದರೂ ಅದು ಬೇಗ ಡೈಜೆಸ್ಟ್ ಆಗಲಿ ಅಂತ ಜೀರಿಗೆ ಆ್ಯಡ್ ಮಾಡೋದು. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡೆ. ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಆಲ್ರೆಡಿ ಬೇಯಿಸಿ ಇಟ್ಕೊಂಡಿರೋಂಥ ಅವರೆಕಾಳು ಮತ್ತು ಕೋಸನ್ನ ಆ್ಯಡ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕಾಯಿ ತುರಿ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಬೇಕಿದ್ದರೆ ಆಫ್ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿದ್ರೆ ಸೂಪರಾಗಿರುತ್ತೆ. ಈ ಕಡೆ ಉಪ್ಸಾರು ಕೂಡ ರೆಡಿ ಆಯಿತು, ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಊಟ ಮಾತ್ರ ಇವತ್ತು ಅಲ್ಟಿಮೇಟ್. ಬೆಳಿಗ್ಗೆಯಿಂದ ಸಂಜೆ ತನಕ ಎಷ್ಟೆಲ್ಲ ಅಡುಗೆ ಮಾಡಿದೆ, ಎಷ್ಟೆಲ್ಲ ಮಾಡ್ತೀನಿ ಅನ್ನೋದನ್ನು ಪ್ರತಿಯೊಂದು ವೀಡಿಯೋನೂ ನಿಮ್ಗೆ ಹಾಕಿದ್ದೀನಿ. ಇದರಲ್ಲಿ ಯಾವ ಅಡುಗೆ ನಿಮ್ಗೆ ಇಷ್ಟ ಆಯಿತು ಕಮೆಂಟಲ್ಲಿ ತಿಳಿಸಿ. ಉಪ್ಸಾರು ಖಾರ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ತುಂಬ ಚೆನ್ನಾಗಾಗಿತ್ತು ಉಪ್ಸಾರು ಖಾರ. ಸೊ ಈಗ ಅಮ್ಮಂಗೆ ಊಟ ಕೊಡೋಣ ಅಂತ ಮುದ್ದೆ ಕೂಡ ತಿರುವುತ್ತಾ ಇದ್ದೆ. ಸೊ ಬಿಸಿ ಬಿಸಿ ಮುದ್ದೆಗೆ ಉಪ್ಸಾರು ಖಾರಕ್ಕೆ ತುಪ್ಪ ಹಾಕ್ಕೊಂಡು ಉಪ್ಸಾರು ಬಿಟ್ಕೊಂಡು ಬ್ಯಾಟಿಂಗ್ ಮಾಡ್ತಾಯಿದ್ರೆ ಅದರಲ್ಲಿ ಸಿಗೋಂಥ ರುಚಿ ಮಜಾನೇ ಬೇರೆ. ಸೊ ಮುದ್ದೆ ಕೂಡ ಕಟ್ಟಿದೆ, ಸತೀಶ್ ಕೂಡ ಊಟಕ್ಕೆ ಬಂದರು. ಸೊ ಖಾರ ಹಾಕಿ, ತುಪ್ಪ ಹಾಕಿ, ಪಲ್ಯ ಹಾಕಿ, ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಉಪ್ಸಾರು ಬಿಟ್ಟು ಅಮ್ಮನಿಗೆ ಫಸ್ಟು ಊಟ ಕೊಟ್ಟೆ. ಸೊ ಅಮ್ಮ ನೆಮ್ಮದಿಯಿಂದ ಊಟ ಮಾಡಿದ್ರು. ಅವ್ರಿಗೆ ತುಂಬ ಇಷ್ಟ ಉಪ್ಸಾರು, ಹಾಗಾಗಿ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಊಟ ಮಾಡಿದ್ರು. ಸತೀಶು ಅಷ್ಟೇ, 2 ಮುದ್ದೆ ತಿಂದರು ಸತೀಶ್. ನಿಜಕ್ಕೂ ನನಗೆ ಅಂತ ಮಾಡ್ಕೊಂಡಿದ್ರಲ್ಲೂ ಸ್ವಲ್ಪ ಕೊಟ್ಟೆ ನಾನು ಅವ್ರಿಗೆ. ಉಪ್ಸಾರಾದರೆ ಅವರು 3 ಡೇಸ್ ಅದೇ ಉಪ್ಸಾರು ಕೊಟ್ಟರು ತಿಂತಾರೆ. ಸೊ ಈಗ ನಾನು ಕುತ್ಕೊಂಡು ಊಟ ಮಾಡೋಂಥ ಟೈಮ್. ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಯಾವ ಥರ ವಿಡಿಯೋ ಬೇಕೋ ಕಮೆಂಟಲ್ಲಿ ತಿಳಿಸಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ. Thank you for watching, keep supporting me, love you ಜಾಸ್ತಿ. Tata, bye bye, see you. Next ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ.